ಅಯೋಧ್ಯೆ ಈಗ ಮತ್ತೊಮ್ಮೆ ಚರ್ಚೆಯಲ್ಲಿದೆ. ಚುನಾವಣೆಗೆ ಮೊದಲು, ಚುನಾವಣೆಯಲ್ಲಿ, ಚುನಾವಣಾ ಫಲಿತಾಂಶ ಬಂದ ಬಳಿಕ ಅಯೋಧ್ಯೆ ನಿರಂತರವಾಗಿ ಸುದ್ದಿಯಲ್ಲಿದೆ. ಅಯೋಧ್ಯೆಯಲ್ಲಿ ಬಿಜೆಪಿ ಮುಳುಗಿದ್ದು ಮೊದಲು ಸುದ್ದಿ ಆಯ್ತು. ಆಮೇಲೆ ನೂತನ ರಾಮ ಮಂದಿರದ ಗರ್ಭಗುಡಿಯಲ್ಲೇ ನೀರ್ ಸೋರಿಕೆ ಆಗಿದ್ದು ದೊಡ್ಡ ವಿವಾದ ಆಯ್ತು. ಅದಾದ ನಂತರ ಅಲ್ಲಿನ ರಸ್ತೆಗಳೇ ಮಾಯವಾಗಿ ಗುಹೆಗಳ ನಿರ್ಮಾಣ ಆಗಿರೋದು ಸುದ್ದಿ ಆಯ್ತು. ಇದರ ನಡುವೆನೆ ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ಹಿರಿಯ ಪತ್ರಕರ್ತ ಶ್ಯಾಮ್ಲಾಲ್ ಯಾದವ್ ಅವರ ಒಂದು ತನಿಖಾ ವರದಿ ಪ್ರಕಟ ಆಗಿದೆ. ಈ ವರದಿ ಈಗ ದೇಶಾದ್ಯಂತ ಭಾರಿ ಚರ್ಚೆಯಲ್ಲಿದೆ. ಏನಿದೆ ಈ ತನಿಖಾ ವರದಿಯಲ್ಲಿ? ಯಾಕಿದು ಬಿಜೆಪಿಯ ಸಂಘ ಪರಿವಾರದ ಆಯಕಟ್ಟಿನ ಸ್ಥಳಗಳಲ್ಲಿ ಕೂತವರಿಗೆ ತೀವ್ರ ಕಿರಿಕಿರಿ ತರ್ತಾ ಇದೆ? ಇದ್ರ ಬಗ್ಗೆ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿ ಕೊಡ್ತೀವಿ. ಆದ್ರೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈಗ ವಿಷಯಕ್ಕೆ ಬರೋಣ. ಜನಸಾಮಾನ್ಯರು ರಾಮ ಭಜನೆಯಲ್ಲಿ ತೊಡಗಿರುವಾಗ ರಾಜಕೀಯದವರಿಗೆ ಹತ್ತಿರ ಇರೋರು ಅಯೋಧ್ಯೆಯ ಭೂಮಿಯ ಮೇಲೆ ಕಣ್ಣಿಟ್ಟಿದ್ದಾರೆ ಎನ್ನುವಂತಹ ಸತ್ಯ ಸಣ್ಣದಲ್ಲ. ಅಯೋಧ್ಯೆಯಲ್ಲಿ ಜಮೀನ್ ಖರೀದಿಯ ವಿಚಾರವಾಗಿ ಈಗಾಗಲೇ ಭ್ರಷ್ಟಾಚಾರ ಆರೋಪಗಳಿವೆ. ಆದ್ರೆ ಈ ಮಡಿಲ ಮೀಡಿಯಾಗಳು ಅಂತ ಯಾವ ವರದಿಯು ಜನರ ಬಳಿಗೆ ಹೋಗದಂತೆ ತಡೆಯುತ್ತವೆ. ಪ್ರಭಾವಿ ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಸಂಬಂಧಿಕರು ಅಲ್ಲಿ ಭೂಮಿಯನ್ನು ಖರೀದಿಸಿದ್ದಾರೆ ಅಂತ ಈ ಒಂದು ವರದಿ ಹೇಳುತ್ತೆ. ಇವರಲ್ಲಿ ಹಲವರು ಬಿಜೆಪಿ ನಾಯಕರು ಇದ್ದಾರೆ. ಕಡಿಮೆ ಸರ್ಕಲ್ ದರದಲ್ಲಿ ಭೂಮಿಯನ್ನು ಖರೀದಿ ಮಾಡಲಾಗಿದೆ. ಖರೀದಿಸಿದವರೇ ಕಿಂಗ್ ಅನ್ನುವಂತಾಗಿದೆ. ಹಾಗಾದ್ರೆ ಅಲ್ಲಿನ ಜನರಿಗೆ ಎಷ್ಟು ನಷ್ಟ ಆಗಿದೆ? ವರದಿಯ ಶೀರ್ಷಿಕೆಯೇ ಅಯೋಧ್ಯೆಯೊಳಗೆ ನಿಜವಾಗಿಯೂ ಏನ್ ನಡೀತಾ ಇದೆ ಅನ್ನೋದನ್ನ ತೆರೆದಿಡುತ್ತೆ. ಅರುಣಾಚಲ ಉಪಮುಖ್ಯಮಂತ್ರಿಯಿಂದ ಹಿಡಿದು ಯುಪಿ ವಿಶೇಷ ಕಾರ್ಯಪಡೆ ಮುಖ್ಯಸ್ಥರವರೆಗೂ ಕೂಡ ಅಯೋಧ್ಯೆಯಲ್ಲಿ ಭೂಮಿ ಖರೀದಿ ಮಾಡಿದ್ದಾರೆ. ರಾಮನ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡುವ ಬಿಜೆಪಿ ಮಂದಿ ಅಂತೂ ಭೂಮಿ ಖರೀದಿಗೆ ಮುಗಿಬಿದ್ದಿದ್ದಾರೆ. ಅಲ್ಲಿ ಅವ್ರ ದೂರದೃಷ್ಟಿ ಎಂಥದ್ದು ಅನ್ನೋದು ಇದರಿಂದ ಸಾಬೀತಾಗತ್ತೆ. ಇನ್ನು ಇಲ್ಲಿ ಸರ್ಕಲ್ ದರವಂತೂ 7 ವರ್ಷಗಳಿಂದಲೂ ಪರಿಷ್ಕರಣೆನೇ ಆಗಿಲ್ಲ. ಕಡೇ ಬಾರಿಗೆ ಪರಿಷ್ಕರಣೆ ಆದದ್ದು 2017ರಲ್ಲಿ. ಅಯೋಧ್ಯೆಯಲ್ಲಿ ಜನಸಾಮಾನ್ಯರು ರಾಮನ ಸ್ವಾಗತದಲ್ಲಿ ತೊಡಗಿದ್ದಾಗ ರಾಮನ ಹೆಸರು ಹೇಳಿ ರಾಜಕೀಯ ಮಾಡುವವರೆಲ್ಲ ಅಯೋಧ್ಯೆಯಲ್ಲಿ ಭೂಮಿ ಖರೀದಿಯ ತಯಾರಿಯಲ್ಲಿ ಪಾಪ ಬ್ಯುಸಿ ಆಗ್ಬಿಟ್ಟಿದ್ರು. ಅಯೋಧ್ಯ ಮತ್ತದರ ಆಸುಪಾಸಿನ 25 ಹಳ್ಳಿಗಳಲ್ಲಿನ 2,500 ನೋಂದಣಿಗಳ ಬಗ್ಗೆ ಶ್ಯಾಮ್ಲಾಲ್ ಯಾದವ್ ಅಧ್ಯಯನ ಮಾಡಿ ವರದಿಯನ್ನು ಪ್ರಕಟಿಸಿದ್ದಾರೆ. ಅಯೋಧ್ಯೆ ಭೂ ಖರೀದಿಯಲ್ಲಿ ಏನೇನ್ ನಡೆದಿರಬಹುದು, ಅಕ್ರಮಗಳು ನಡೆದಿವೆ ಅನ್ನೋದೇನಾದ್ರೂ ಬಹಿರಂಗ ಆದ್ರೆ ಬಹುದೊಡ್ಡ ಕಷ್ಟ ಎದುರಾಗ್ಲಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಸುಪ್ರೀಂ ಕೋರ್ಟ್ ಅನುಮತಿ ನೀಡ್ತಾ ಇದ್ದ ಹಾಗೇನೆ ಭೂಮಿ ಖರೀದಿ ಆಟ ಶುರುವಾಗ್ಬಿಡ್ತು. ಶಾಸಕರು, ಮೇಯರ್, ಡಿಐಜಿ ಅಂತ ಅಧಿಕಾರಿಗಳು, ಅವರ ಸಂಬಂಧಿಗಳು ಅಲ್ಲಿ ಜಮೀನನ್ನ ಖರೀದಿ ಮಾಡಿದ್ರು. ಕಡೆಗೆ ಅದ್ರ ಬಗ್ಗೆ ಯುಪಿ ಸರ್ಕಾರ ತನಿಖೆಗೂ ಆದೇಶ ನೀಡಿತು. ವಾರದೊಳಗೆ ವರದಿ ಬೇಕು ಅಂತ ಹೇಳ್ತು. ಆ ವರದಿ ಬಂದಿದ್ದು ಆಯ್ತು. ಆದ್ರೆ ಅದನ್ನ ಬಹಿರಂಗಪಡಿಸುವಂತ ಗೋಜಿಗೆ ಸರ್ಕಾರ ಹೋಗದೆ ಉಳಿದ್ಬಿಡ್ತು. ಅದೇ ಹೊತ್ತಿನಲ್ಲಿ ಪ್ರಕಟವಾಗಿದ್ದಂತಹ ಮತ್ತೊಂದು ವರದಿಯ ಪ್ರಕಾರ ರಾಜಕೀಯ ನಾಯಕರು, ಅಧಿಕಾರಿಗಳು ಅಥವಾ ಅವ್ರ ಕುಟುಂಬಸ್ಥರು ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಬಳಿಕ ಅಲ್ಲಿ ಜಮೀನನ್ನ ಖರೀದಿ ಮಾಡಿದ್ರು. ಟ್ರಸ್ಟ್ ಒಂದರ ಹೆಸರಿನಲ್ಲಿ ಜಮೀನನ್ನ ಖರೀದಿ ಮಾಡೋದು, ಅಧಿಕಾರಿಗಳ ಸಂಬಂಧಿಗಳು ಆ ಟ್ರಸ್ಟ್ ಮೂಲಕ ಜಮೀನನ್ನ ಕೊಂಡುಕೊಳ್ಳೋದು ನಡೆದಿತ್ತು. ಮಹರ್ಷಿ ರಾಮಾಯಣ ವಿದ್ಯಾಪೀಠ ಟ್ರಸ್ಟ್ ದಲಿತರ ಜಮೀನನ್ನ ಖರೀದಿ ಮಾಡ್ತು. ಕಡೆಗೆ ದಲಿತರ ಜಮೀನನ್ನ ಟ್ರಸ್ಟ್ಗೆ ವರ್ಗಾಯಿಸೋದು ಅಕ್ರಮ ಅಂತ ಕಂದಾಯ ನ್ಯಾಯಾಲಯ ಹೇಳ್ತು. ಅದರ ತನಿಖೆಗಾಗಿ ಸಮಿತಿಯನ್ನ ರಚನೆ ಮಾಡಲಾಯ್ತು. ತನಿಖೆ ನಡೆದು ವರದಿನೂ ಬಂತು. ಆದ್ರೆ ವರದಿ ಮಾತ್ರ ಬಹಿರಂಗ ಆಗ್ಲೇ ಇಲ್ಲ. 2 ಕೋಟಿಗೆ ಖರೀದಿಯಾದಂತಹ ಜಮೀನನ್ನ ಕೆಲವೇ ಸಮಯದಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ 18 ಕೋಟಿಗೆ ಖರೀದಿ ಮಾಡುತ್ತೆ. ಹಾಗಾದ್ರೆ ಇದರ ಮರ್ಮ ಏನು? ಇಲ್ಲಿ ಲಾಭ ಪಡೆದವ್ರು ಯಾರು? ಅಯೋಧ್ಯೆ ತೀರ್ಪು ಬಂದಾಗಿನಿಂದ ಈವರೆಗೂ ಅಯೋಧ್ಯೆಯಲ್ಲಿ ಭೂಮಿ ಖರೀದಿ 30% ಹೆಚ್ಚಿದೆ. ಅರುಣಾಚಲ ಪ್ರದೇಶ DCM ಪುತ್ರ ಇಲ್ಲಿ 4 ಕೋಟಿಯ ಜಮೀನನ್ನ ಖರೀದಿ ಮಾಡಿದ್ದಾರೆ. ಬಿಜೆಪಿ ನಾಯಕ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಪುತ್ರ ಕೂಡ ಅಲ್ಲಿ 1.15 ಕೋಟಿ ಮೊತ್ತದ ಜಮೀನನ್ನ ಖರೀದಿ ಮಾಡ್ತಾರೆ. ಅಂದ್ರೆ ಅಯೋಧ್ಯೆಯ ಆಸ್ಪಾಸಿನಲ್ಲಿ ಹೇಗ್ ಭೂಮಿಗೆ ಬೇಡಿಕೆ ಇದೆ ಅನ್ನೋದ್ರ ಸೂಚನೆ ಇದು. ಎಂತೆಂತ ಜನರು ಯಾವ್ಯಾವ ಹುದ್ದೆಗಳಲ್ಲಿ ಕುಳಿತವರು ಜಮೀನನ್ನ ಖರೀದಿ ಮಾಡಿದ್ದಾರೆ. ಅದಾನಿ ಸಮೂಹ ಕೂಡ ಓಮ್ ಕ್ವೆಸ್ಟ್ ಇನ್ಫ್ರಾ ಅನ್ನುವಂಥ ಬೇರೆ ಹೆಸರಿನ ಕಂಪನಿ ಮೂಲಕ 3.5 ಕೋಟಿಯ ಜಮೀನನ್ನ ಖರೀದಿ ಮಾಡಿದೆ. ರಿಯಲ್ ಎಸ್ಟೇಟ್ ವಲಯದ ದೊಡ್ಡ ಕಂಪನಿ HOABL ಕೂಡ 100 ಕೋಟಿಗೂ ಹೆಚ್ಚಿನ ಮೌಲ್ಯದ ಜಮೀನನ್ನ ಖರೀದಿ ಮಾಡಿದೆ. ಈ ಕಂಪನಿ ಮಹಾರಾಷ್ಟ್ರದ ಸಚಿವ ಪ್ರಭಾತ್ ಲೋಧಾ ಅವರ ಪುತ್ರನದು. ಇನ್ನು ಅಯೋಧ್ಯೆಯಲ್ಲಿ ಸರ್ಕಲ್ ದರ ಹೆಚ್ಚಳವಾಗದೇ ಇರೋದ್ರಿಂದ ನಷ್ಟವಾದಿದ್ದು ಅಲ್ಲಿನ ಸಾಮಾನ್ಯ ಜನರಿಗೆ. ಬಿಜೆಪಿಗೆ ಸೇರಿದಂತ ಮಂದಿಯ ಕಾರಣಕ್ಕಾಗಿ ಅಲ್ಲಿ ದರ ಏರಿಕೆ ಮಾಡ್ಲಿಲ್ವಾ? ಇದೆಲ್ಲವೂ ಬಹಿರಂಗಗೊಳ್ಬೇಕಾಗಿದೆ. ಅಯೋಧ್ಯೆ ತೀರ್ಪಿನ ಬಳಿಕ ಜಮೀನು ದರ ಅಲ್ಲಿ ಹೆಚ್ಚಳ ಆಗಿದೆ. ಹೀಗಿರುವಾಗಲೂ ಸರ್ಕಲ್ ದರವೂ ಕೂಡ ಹೆಚ್ಚಾಗಬೇಕಾಗಿತ್ತು. ಅದರಿಂದ ಸರ್ಕಾರಕ್ಕೆ ರಾಜಸ್ವ ಬಂದು ಲಾಭ ಆಗ್ತಿತ್ತು. ಒಂದ್ ವೇಳೆ ಅದರಿಂದ ರಾಜಸ್ವ ಬಂದಿದ್ರೆ ಎಷ್ಟು ಬರ್ತಾ ಇತ್ತು? 1000 ಕೋಟಿ ಬರ್ತಾ ಇತ್ತು ಅಥವಾ 100 ಕೋಟಿಗೆ ಅದು ನಿಲ್ತಿತ್ತ? ದರ ಹೆಚ್ಚಿಸುವಂತ ನಿರ್ಧಾರವನ್ನ ಜಿಲ್ಲಾಧಿಕಾರಿ ಮಾಡಬೇಕು. ಆದ್ರೆ ಆಯುಕ್ತರ ಜಮೀನು ಖರೀದಿ ಮಾಡಿರುವಾಗ ಹೇಗೆ ಜಿಲ್ಲಾಧಿಕಾರಿ ಅದನ್ನ ಹೆಚ್ಚಿಸ್ತಾರೆ? ಸರ್ಕಲ್ ದರ ಹೆಚ್ಚಿಸೋದಿಕ್ಕೆ ಕೋರಿ ರೈತ ದುರ್ಗಾ ಪ್ರಸಾದ್ ಯಾದವ್ 2021 ಅಕ್ಟೋಬರ್ 5ರಂದು ಹೈಕೋರ್ಟ್ನ ಲಕ್ನೋ ಪೀಠದ ಮೊರೆ ಹೋಗಿದ್ರು. ಸರ್ಕಾರ ಭೂ ಸ್ವಾಧೀನ ಪಡಿಸ್ಕೊಂಡಾಗ ರೈತರಿಗೆ ಕಡಿಮೆ ಪರಿಹಾರ ಸಿಗುತ್ತೆ ಅನ್ನೋದು ಯಾದವ್ ಅವರ ವಾದ ಆಗಿತ್ತು. ಯುಪಿಯಲ್ಲಿ ಸರ್ಕಾರ ನಗರ ಪ್ರದೇಶಗಳಲ್ಲಿ ವೃತ್ತದ ದರಕ್ಕಿಂತ 2 ಪಟ್ಟು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ವೃತ್ತದ ದರಕ್ಕಿಂತ 4 ಪಟ್ಟು ಹೆಚ್ಚು ಪಾವತಿಸುತ್ತೆ. ಇದಕ್ಕೆ ಪ್ರತಿಕ್ರಿಯಿಸಿದಂತಹ ಉತ್ತರ ಪ್ರದೇಶ ಸರ್ಕಾರ 2022 ಮೇ 18ರಂದು ನ್ಯಾಯಾಲಯಕ್ಕೆ ಅಫಿಡವಿಟ್ ಅನ್ನ ಸಲ್ಲಿಸಿತ್ತು. 2019, 2020 ಮತ್ತು 2021ರಲ್ಲಿ ಪುನರ್ವಿಮರ್ಶೆಯ ಯತ್ನ ನಡೆದಿತ್ತು. ಆದ್ರೆ ಆ ಸಮಯದಲ್ಲಿ ಭೂಮಿಯ ಮೌಲ್ಯದ ಮಾರುಕಟ್ಟೆಯ ದರಗಳು 2017 ವರ್ಷಕ್ಕೆ ಸಮನಾಗಿದ್ವು ಮತ್ತು ಅದರಿಂದಾಗಿ ಸರ್ಕಲ್ ದರದಲ್ಲಿ ಯಾವುದೇ ಬದಲಾವಣೆ ಮಾಡಿರ್ಲಿಲ್ಲ ಅಂತ ಅಫಿಡವಿಟ್ ನಲ್ಲಿ ಹೇಳಿತ್ತು. ಇದೆಲ್ಲದರ ನಡುವೆ ಅಯೋಧ್ಯೆ ಜಮೀನಿನ ಮೇಲೆ ಕಣ್ಣಿಟ್ಟು ಖರೀದಿ ಮಾಡಿದವರು ಲಾಭ ಮಾಡ್ಕೊಂಡಿದ್ರು. ಹಾಗಾದ್ರೆ ಏನೇನ್ ಆಟ ನಡೆದಿರಬಹುದು ಇಲ್ಲಿ? 2021ರಲ್ಲಿ ವಿಪಕ್ಷಗಳು ಅಯೋಧ್ಯ ಜಮೀನು ಖರೀದಿ ವಿಚಾರವನ್ನ ಚರ್ಚೆಗೆ ಎತ್ತಿದ್ವು. ಈಗ ಎಕ್ಸ್ಪ್ರೆಸ್ ವರದಿಯ ಬೆನ್ನಲ್ಲೇ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಹೊರಗಿನವರು ಬಂದು ಅಯೋಧ್ಯೆಯಲ್ಲಿ ಭೂಮಿ ಖರೀದಿ ಮಾಡ್ತಾ ಇದ್ದಾರೆ, ಕೋಟ್ಯಂತರ ರೂಪಾಯಿ ಭೂ ಹಗರಣ ನಡೆದಿದೆ ಅಂತ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು ಅನ್ನೋದು ಅವರ ಆಗ್ರಹ. ಬಿಜೆಪಿ ಆಡಳಿತದಲ್ಲಿ ಹೊರಗಿನವರು ಇಲ್ಲಿನ ಬಹುತೇಕ ಭೂಮಿಯನ್ನ ಖರೀದಿ ಮಾಡಿ ಮಾರಾಟ ಮಾಡಿ ಲಾಭ ಮಾಡ್ಕೊಂಡಿದ್ದಾರೆ ಅನ್ನೋದು ಅಖಿಲೇಶ್ ಅವರ ಆರೋಪ ಆಗಿದೆ.
ಬಿಜೆಪಿ ಆಡಳಿತದಲ್ಲಿ ಕಳೆದ 7 ವರ್ಷಗಳಿಂದ ಸರ್ಕಲ್ ದರ ಕೂಡ ಹೆಚ್ಚಾಗಿಲ್ಲ. ಹೊರಗಿನಿಂದ ಬಂದವರು ಇಲ್ಲಿ ಜಮೀನು ಖರೀದಿ ಮಾಡಿರೋದ್ರಿಂದ ಸ್ಥಳೀಯರಿಗೆ ಇಲ್ಲಿ ಯಾವ ಲಾಭನೂ ಆಗಿಲ್ಲ. ಅಯೋಧ್ಯೆಯಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ನಡೆದಿರುವಂತಹ ಅಕ್ರಮಗಳು ಮತ್ತು ಭೂ ಹಗರಣಗಳ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು ಅನ್ನೋದು ಅಖಿಲೇಶ್ ಆಗ್ರಹ ಆಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಉದ್ಧವ್ ಠಾಕ್ರೆ ಬಣದ ರಾಜ್ಯಸಭಾ ಸಂಸದೆ ಪ್ರಿಯಾಂಕಾ ಚತುರ್ವೇದಿ, ಭಗವಾನ್ ಶ್ರೀರಾಮನ ಮೇಲೆ ಬಿಜೆಪಿ ಅವರಿಗೆ ಪ್ರೀತಿ ಇಲ್ಲ, ಕೇವಲ ರಾಜಕೀಯ ಮತ್ತು ಆರ್ಥಿಕ ಲಾಭಕ್ಕಾಗಿ ವ್ಯಾಪಾರ ಇದೆ. ಹಾಗಾಗಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನು ಅವರಿಗೆ ಈ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಿದ್ದಾರೆ, ನಾಚಿಕೆಗೇಡು ಅಂತ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಭಗವಾನ್ ರಾಮನ ಪೂಜಾರಿ ಆಗೋದ್ರಲ್ಲಿ ಮತ್ತು ಉದ್ಯಮಿಗಳಾಗೋದ್ರ ನಡುವೆ ವ್ಯತ್ಯಾಸ ಇದೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಹೇಳಿದ್ದಾರೆ. ಭೂಮಿ ಖರೀದಿದಾರರ ಮತ್ತು ಮಾರಾಟಗಾರರ ದೊಡ್ಡದೊಂದು ಪಟ್ಟಿಯನ್ನು ಕೂಡ ಸುಪ್ರಿಯಾ ಟ್ವೀಟ್ ಮಾಡಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ನ ಹಿರಿಯ ಪತ್ರಕರ್ತ ಶ್ಯಾಮ್ಲಾಲ್ ಯಾದವ್ ಅವರು ವರದಿ ಮಾಡೋದಕ್ಕೆ ಅಯೋಧ್ಯೆಗೆ ಹೋಗಿದಂತ ಸಂದರ್ಭದಲ್ಲಿ ಅವ್ರ ಪುತ್ರಿ ಆಸ್ಪತ್ರೆಗೆ ದಾಖಲಾಗಿದ್ರು. ಆ ಕುರಿತಾಗಿ ಬರೆದಿರುವಂತಹ ಶ್ಯಾಮ್ಲಾಲ್ ಯಾದವ್, ನಾನು ಹಿಂತಿರುಗಿ ಬರ್ತಿದ್ದೀನಿ, ಚಿಂತೆ ಮಾಡಬೇಡ ಅಂತ ಪುತ್ರಿಯಲ್ಲಿ ಹೇಳಿದ್ದನ್ನ ನೆನಪಿಸ್ಕೊಳ್ತಾರೆ. ಇದಕ್ಕೆ ಉತ್ತರವಾಗಿ ಆಗ ಅವರ ಪುತ್ರಿ ಹೇಳಿದ್ದು, ಬೇಡಪ್ಪ, ನೀವು ನಿಮ್ ಕೆಲ್ಸವನ್ನ ಮುಗಿಸಿ ಬನ್ನಿ ಅಂತ. ಶ್ಯಾಮ್ಲಾಲ್ ಯಾದವ್ ಹಿಂತಿರುಗಿ ಬಂದ್ರು, ಆದ್ರೆ ಅವರ ಪುತ್ರಿ ಬದುಕುಳಿಲಿಲ್ಲ. ತಮ್ಮ ವರದಿಯನ್ನ ಅವರೀಗ ಪುತ್ರಿಗೆ ಅರ್ಪಣೆ ಮಾಡಿದ್ದಾರೆ. ಈ ಇಡೀ ಪ್ರಕರಣದ ಸತ್ಯ ಏನು ಅನ್ನೋದು ಬೇಗ ಜನರೆದುರು ಬಯಲಾಗಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮಗೆ VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.